ಮೋಹಿನಿ ಚಾಮುಂಡಿ ಮಾತೆ ತಾಯೇ.
ಸತಿ ಸಂಸಾರದ ಜ್ಯೋತಿ.
ಹೆಣ್ಣು ಸಂಸಾರದ ಕಣ್ಣಂತೆ ನೀನಾಗಬೇಕು ತಂಗಿ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ನೀನಾಗಬೇಕು ಬಾಳ ಬೆಳಗುವ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ.
ಇದು ನನ್ನೂರು, ಎಲ್ಲಾರು ನನ್ನೋರು. ಇದು ನನ್ನೂರು, ಎಲ್ಲಾರು ನನ್ನೋರು. ಇರೋರು ಇರದೋರು ಎಲ್ಲಾರು ನನ್ನ ಬಂಧು ಬಾಂಧವರು. ಇದು ನನ್ನೂರು, ಎಲ್ಲಾರು ನನ್ನೋರು. ಇದು ನನ್ನೂರು, ಎಲ್ಲಾರು ನನ್ನೋರು. ನ್ಯಾಯ ಯಾರನು ನಿಂದಿಸದು, ಹುಲಿಯ ವೇಷದ ಹೋಗುವುದು. ಸತ್ಯ ಯಾರನು ನೋಯಿಸದು, ಪಾಪ ತೊಳೆಯುವ ಗಂಗೆಯದು. ನೀತಿಗೊಬ್ಬ ಬ್ರಹ್ಮ, ಗಂಗೆಗೊಬ್ಬ ಬ್ರಹ್ಮ, ಕಾಡಿಗೊಬ್ಬ ದಾಸ, ಕೋಟಿಗೊಬ್ಬ ಶೂರ.
ಪೂಜಿಸಲೆಂದೇ ಹೂಗಳ ತಂದೆ, ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೊಡೋ ನಾನಿಂದೆ, ತೆರೆಯೋ ಬಾಗಿಲನು ಸ್ವಾಮಿ, ಪೂಜಿಸಲೆಂದೇ ಹೂಗಳ ತಂದೆ.
ದೇವ್ ಗುರು ರಾಘವೇಂದ್ರ, ಈ ಪ್ರಪಂಚವನ್ನೇ ನೋಡದ ಅಂಧಳು ನಾನು. ಸಾಕಷ್ಟು ಸಿರಿವಂತಿಕೆ ಇದ್ದರು ಅದನ್ನು ಕಣ್ಣಾರೆ ಕಂಡು ಸುಖ ಅನುಭವಿಸುವ ಭಾಗ್ಯ ನನಗಿಲ್ಲ. ಇನ್ನು ನನ್ನಣ್ಣ ನನ್ನ ಮದುವೆಗಾಗಿ ಸತತ ಪ್ರಯತ್ನ ನಡೆಸ್ತಾ ಇದ್ದಾನೆ. ಅಂಧಳಾದ ನನ್ನನ್ನು ಮದುವೆ ಆಗೋದಕ್ಕೆ ಯಾರೂ ಬಯಸೋದಿಲ್ಲ. ಅಪ್ಪ, ಅಮ್ಮ, ನೀವೇನೋ ಸತ್ತು ಸ್ವರ್ಗದಲ್ಲಿ ಸುಖವಾಗಿದ್ದೀರ, ಆದ್ರೆ ನಾನು ಇಲ್ಲಿ ಬದುಕಿದ್ದು ಸತ್ತಂತಿದ್ದೀನಿ. ಈ ಪ್ರಪಂಚದಲ್ಲಿ ಪ್ರತಿಯೊಂದು ವಸ್ತುವಿಗೂ ಹೆಣ್ಣಿನ ಹೆಸರನ್ನೇ ಇಟ್ಟಿರುವ ಈ ಸಮಾಜದಲ್ಲಿ ಅದೇ ಹೆಣ್ಣು ಸ್ವಲ್ಪ ಊನವಾದ್ರೆ ಯಾಕಿಷ್ಟು ತಾತ್ಸಾರ? ದೇವ್ರೆ, ಯಾಕಪ್ಪ ಯಾಕಪ್ಪ ನನ್ನನ್ನು ಬದುಕಿಸಿದೀಯ? ಯಾಕೆ ನನ್ನನ್ನು ಬದುಕಿಸಿದೀಯ?
ಜಯಶ್ರೀ, ಯಾಕಮ್ಮ ಅಳ್ತಾ ಇದೀಯಾ? ಅಳ್ಬೇಡಮ್ಮ, ನಾನು ಬದುಕಿರುವಾಗ ನಿನ್ನ ಬಾಯಲ್ಲಿ ಸಾಯುವ ಮಾತು ಬರಬಾರ್ದಮ್ಮ. ಹುಚ್ಚೆ ಅಳ್ತಾ ಇದೀಯಾ? ನಿನಗೆ ಕಣ್ಣು ಹೋಯ್ತು ಅಂತ ಮಾತ್ರ ಕೊರಗಬೇಕೇ ಹೊರತು ಮತ್ತೆ ಇನ್ಯಾವುದಕ್ಕೂ ಅಲ್ಲಮ್ಮ. ನಿನ್ನ ಕಣ್ಣು ನಾನೆಂದು ತಿಳಿಯಮ್ಮ. ನೀನು ರಾಜಶ್ರೀ ತರ ಇದ್ದಿದ್ರೆ ಓದ್ಕೊಂಡು ಸುಖವಾಗಿರ್ಬೋದಾಗಿತ್ತು. ಆದ್ರೆ ಆ ವಿಧಿ ನಿನ್ನ ಬಾಳ್ನಲ್ಲಿ ಆಟ ಆಡ್ಬಿಡ್ತಮ್ಮ. ಹಾಗಂತ ನಾ ಸುಮ್ಮನಿರಲ್ಲ, ನಿನಗೂ ಒಳ್ಳೆ ಮಾತದ ವರನನ್ನು ಹುಡುಕಿ ಮದುವೆ ಮಾಡೇ ಮಾಡ್ತೀನಮ್ಮ.
ಮದುವೆನಾ ಅಣ್ಣ? ಅದು ನನಗೆ ಈ ಜನ್ಮದಲ್ಲಿ ಮದುವೆನಾ ಅಣ್ಣ? ನನ್ನ ಮದುವೆ ಮಾಡೋದು ಒಂದೇ, ಹೆಣಕ್ಕೆ ಶೃಂಗಾರ ಮಾಡೋದು ಒಂದೇ ಅಣ್ಣ. ಅಲ್ಲ ಅಣ್ಣ, ಕಂಡು ಕಂಡು ಈ ಕುರುಡಿಯನ್ನ ಯಾರು ತಾನೇ ಮದುವೆ ಮಾಡ್ಕೋತಾರಣ್ಣ? ನನ್ನ ಮದುವೆ ಹುಚ್ಚಿಬಿಡು, ರಾಜಶ್ರೀಕನ್ ಮದುವೆ ಮಾಡು. ಮತ್ತೆ ನೀನ್ ಮದುವೆ ಆಗಿ ಅದಕ್ಕೆ ನಾ ಈ ಮನೆ ಕರ್ಕೊಂಡ್ ಬಾಣ್ಣ. ಅಷ್ಟೇ ಸಾಕು, ಅಷ್ಟೇ ಸಾಕು.
ರಾಜಶ್ರೀಗೇನಮ್ಮ, ವಿದ್ಯಾವಂತೆ ಬುದ್ಧಿವಂತೆ, ಅವಳನ್ನ ಯಾರು ಬೇಕಾದ್ರೂ ಮದುವೆ ಆಗ್ತಾರೆ. ಇನ್ನು ನನ್ನ ಮದುವೆ, ಕಣ್ಣು ಕಾಣದೆ ಪ್ರಪಂಚವನ್ನು ನೋಡದೆ ನನ್ನ ತಂಗಿ ಮನೆಯಲ್ಲಿರುವಾಗ ನಾನು ಮದುವೆಯಾಗ ಯಾವ ಸುಖ ಪಡ್ಲಮ್ಮ. ನಾನು ಮದುವೆ ಆಗಬೇಕಾದ್ರೆ ನಿಮ್ಮಿಬ್ಬರ ಬದುಕಿನ ದೋಣಿಗಳನ್ನು ಒಂದು ದಡ ಸೇರಿಸಿ, ಆ ನಂತರ ನನ್ನ ವಿದ್ಯೆಯನ್ನು ಪೂರೈಸಿ ನಾ ಡಾಕ್ಟರ್ ಆಗಿ ನಿನ್ನ ಅಂಧ ಕಣ್ಣಿಗೆ ಬೆಳಕನ್ನು ಕೊಟ್ಟು, ಆ ನಂತರ ನಿಮ್ಮಿಬ್ಬರಿಗೂ ಹುಟ್ಟು ಮದುವೆ ಮಾಡಿ ನಿಮ್ಮಿಬ್ಬರಿಗೂ ಹುಟ್ಟುವ ಮಕ್ಕಳನ್ನು ನೋಡಿ ಸುಖದಿಂದ ಬಾಳ್ತೇನಮ್ಮ. ಆಮೇಲಮ್ಮ ನನ್ನ ಮದುವೆ.
ಅಲ್ಲ ಅಣ್ಣ, ಅಷ್ಟೊತ್ತಿಗೆ ನೀನು ಮುದುಕ ಆಗೋಗ್ಬಿಡ್ತೀಯಲ್ಲ
ಆಗ್ಲಿ ಬಿಡಮ್ಮ, ಅದಕ್ಕೇನಂತೆ, ಒಬ್ಳು ಮುದುಕಿ ನೋಡ್ಕೊಂಡು ಮದುವೆ ಮಾಡ್ಕೊಂಡ್ರೆ ಆಯ್ತು.
ಅಣ್ಣ. ನೋಡ್ದಿ ಅಣ್ಣ, ನೋಡ್ದಿ ಅಣ್ಣ, ನಾನು ಕುರುಡೆ ಆಗಿದ್ದಕ್ಕೆ ನಿನಗೆ ಎಷ್ಟೊಂದು ತೊಂದ್ರೆ. ಅದೇ ಒಂದು ವೇಳೆ ನಾನು ಚೆನ್ನಾಗಿದ್ದಿದ್ರೆ ನಿನಗೆ ಕಷ್ಟನೇ ಬರ್ತಾ ಇರ್ಲಿಲ್ಲ ಅಲ್ವಾ ಅಣ್ಣ?
ಈಗ ಬಂದೇನಮ್ಮ, ಚೆನ್ನಾಗಿದ್ಯಾ?
ನಾ ಚೆನ್ನಾಗಿದ್ದೀನಣ್ಣ. ಜಯ ಚೆನ್ನಾಗಿದ್ದೇನೆ.
ನನಗೇನ ಕಣ್ಣ ಕಡಿಮೆ ಮಾಡಿರೋದು? ನಾನ್ ಚೆನ್ನಾಗಿದ್ದೀನಿ, ಮುಖ್ಯ ನೀನ್ ಚೆನ್ನಾಗಿರ್ಬೇಕು ಅಷ್ಟೇ. ಹಾ, ಅಂದಾಗ ಹೇಗೆ ನಡೀತಾ ಇದೆ ನಿನ್ನ ಕಾಲೇಜಿನ ವಿದ್ಯಾಭ್ಯಾಸ?
ಅದಕ್ಕೇನೆ ಚೆನ್ನಾಗೇ ನಡೀತಾ ಇದೆ. ಅದೇನಣ್ಣ ಅರ್ಜೆಂಟ್ ಬಾ ಅಂತ ಫೋನ್ ಮಾಡಿದ್ದಲ್ಲ, ಏನ್ ಸಮಾಚಾರ?
ಅಂಥದ್ದೇನಿಲ್ಲಮ್ಮ, ಇವತ್ತು ಜಯಶ್ರೀ ನೋಡಲು ಗಂಡಿನ ಕಡೆ ಬರ್ತಾ ಇದಾರೆ, ಅದಕ್ಕೆ ಬಾ ಅಂತ ಹೇಳಿದೆ ಅನ್ಬಿಟ್ಟೆ.
ಅಲ್ಲ ಅಣ್ಣ, ಜಯಶ್ರೀ ನೋಡೋದಕ್ಕೆ ಗಂಡನ ಕಡೆ ಬರೋದಕ್ಕೂ ನನ್ಗೂ ಏನಣ್ಣ ಸಂಬಂಧ?
ಸಂಬಂಧ ಇದೆಯಮ್ಮ, ಸಂಬಂಧ ಇದೆ. ಇದುವರೆಗೂ ಜಯಶ್ರೀಯನ್ನು ನೋಡಲು ಬಂದ ವರಗಳೆಲ್ಲ ಕುರುಡಿ ಕುರುಡಿ ಎಂದು ಕೈ ಬಿಟ್ಟು ಹೋಗ್ತಾ ಇದಾರಮ್ಮ. ಅದನ್ನ ನೆನೆಸ್ಕೊಂಡ್ರೆ ನನ್ನ ಕರುಳು ಕಿತ್ತು ಬಂದಂಗ ಆಗ್ತೈತೆ. ಅದಕ್ಕೆ ನಾನು ಒಂದು ನಾಟಕ ಮಾಡ್ಬೇಕು ಅಂತ ಮಾಡಿದ್ದೀನಮ್ಮ.
ಏನಣ್ಣ?
ಇವತ್ತು ಜಯಶ್ರೀ ನೋಡಲು ಉತ್ತಮ ಮನೆಯಿಂದ ವರನೊಬ್ಬ ಬರ್ತಾ ಇದ್ದಾನೆ. ಅವರಿಗೆ ನಿನ್ನನ್ನು ತೋರಿಸಿ ಮದುವೆ ಮನೆಯಲ್ಲಿ ಜಯಶ್ರೀಯನ್ನು ಕೂರಿಸಿ ಮದುವೆ ಮಾಡ್ಬೇಕು ಅಂತ ಕಂಡಿದ್ದೀನಮ್ಮ.
ಅಣ್ಣ, ಎಂತ ಕೆಲಸ ಮಾಡ್ತಾ ಇದ್ಯಾ? ಇದರಿಂದ ಮುಂದೆ ಏನಾದ್ರೂ ಅನಾಹುತ ಆದ್ರೆ ಏನಣ್ಣ ಮಾಡ್ತೀಯಾ?
ಏನಾಗಲ್ಲಮ್ಮ, ನಾನು ಯಾವ್ದಕ್ಕೋಸ್ಕರ ಈ ತರ ಮಾಡ್ತಿದ್ದೀನಿ ಅಂತ ನಿನಗೆ ಗೊತ್ತಿಲ್ಲಮ್ಮ. ನನಗೂ ನಮಗೂ ಜಯಶ್ರೀಗೂ ಎತ್ತ ತಾಯಿ ಬೇರೆ ಆದ್ರೂ ಜನ್ಮ ಕೊಟ್ಟ ತಂದೆ ಒಬ್ಬರೇ ಅಮ್ಮ. ಜಯ ನೋಡಮ್ಮ, ಜಯಶ್ರೀ ಹುಟ್ಟಿದ ತಕ್ಷಣ ನಾನು ನೀನು ಹಿರಿಯ ಹೆಂಡತಿಯ ತಾಯಿ, ಹಿರಿಯ ತಾಯಿಯ ಮಕ್ಕಳು. ನನ್ನ ತಂಗಿ ಜಯಶ್ರೀ ಚಿಕ್ಕಮ್ಮನ ಮಗಳು. ಜಯಶ್ರೀ ಹುಟ್ಟಿದ ತಕ್ಷಣ ನಮ್ಮ ಚಿಕ್ಕಮ್ಮ ತೀರ್ಕೊಂಡ್ರು. ನಮ್ಮ ಮೂವರನ್ನು ಸಾಕುವ ಜವಾಬ್ದಾರಿ ನಮ್ಮ ತಾಯಿಯ ಮೇಲೆ ಬಿತ್ತು. ಆದ್ರೆ ನಮ್ಮ ತಾಯಿ ಮಾಡಿದ್ದೇನು ಗೊತ್ತೇನಮ್ಮ? ತನ್ನ ಸವತಿಯ ಕ್ರೂರ ಮಸ್ತರಕ್ಕೆ ಯಾರು ಇಲ್ಲದ ವೇಳೆಯಲ್ಲಿ ಜಯಶ್ರೀ ಕಣ್ಣಿಗೆ ಯಾವುದೋ ಸಿಡಿಮದ್ದನ್ನು ತುಂಬಿ ಕಣ್ಮುಚ್ ಜಯಶ್ರೀ ಕಣ್ಣನ್ನೇ ಕಿತ್ಕೊಂಡ್ಬಿಟ್ಲಮ್ಮ.
ಈ ವಿಚಾರ ಅಪ್ಪನಿಗೆ ಗೊತ್ತಾಗಿ ಅಪ್ಪ ಕೋಪ ತಾಳಲಾರ್ದೆ ಅಮ್ಮನನ್ನ ಸಾಯಿಸಿ ಜೈಲು ವಾಸ ಸೇರಿದ್ರಮ್ಮ. ಅದೇ ಕೊರಗಿನಲ್ಲಿ ಅಪ್ಪ ಕಣ್ಮುಚ್ಬಿಟ್ರಮ್ಮ. ಸಾಯುವ ಕೊನೆಯ ಕಾಲದಲ್ಲಿ, ಲೋ ಮಗನೇ ಮಹೇಶ, ಈ ಅಪಾರವಾದ ಆಸೆಗೆ ನಿನ್ನನ್ನು ಯಜಮಾನಾಗಿ ಮಾಡಿದ್ದೀನಿ. ಅದರಲ್ಲೂ ಇವರಿಬ್ಬರನ್ನು ನಿನ್ನ ತಲೆ ಮೇಲೆ ಹಾಕಿ ಹೋಗ್ತಾ ಇದ್ದೇನೆ. ಅದರಲ್ಲೂ ಕಣ್ಣು ಕಾಣದ ಈ ಜಯಶ್ರೀಯನ್ನ ಯಾವುದೇ ಕಾರಣಕ್ಕೂ ಮನ ನೋಯಿಸದಿರು ಮಗನೇ ಅಂತ ಹೇಳಿ ಕಣ್ಮುಚ್ಚಿದ್ರಮ್ಮ. ಅದಕ್ಕೋಸ್ಕರ ಜಯಶ್ರೀಗೋಸ್ಕರ ನನ್ನ ಹೆತ್ತ ತಾಯಿ ಮಾರಿಗೆ ಜಯಶ್ರೀಗೋಸ್ಕರ ಯಾವುದೇ ತಾಯಿಗೂ ಶುದ್ಧರಾಗಿರ್ಬೇಕಮ್ಮ. ನೋಡಮ್ಮ, ಗಂಡಿನ ಕಡೆಯವರು ಬರುವಂತ ಹೊತ್ತಾಯ್ತು, ನೀನು ಬಟ್ಟೆ ಬದಲಾಯಿಸಿ ರೆಡಿಯಾಗಿ ಹೋಗಮ್ಮ.
ಅಣ್ಣ, ಅಣ್ಣ ಬೇಡ ಅಣ್ಣ, ಬೇಡ ಅಣ್ಣ. ಅಣ್ಣ, ನಾನು ಸಾಯೋವರೆಗೂ ನಿನ್ ಜೊತೆಲೇ ಇರ್ತೀನಿ. ನೀನ್ ಕೊಡೋ ವರದಕ್ಷಿಣೆ ಹಣಕ್ಕೆ ಆಸೆ ಪಟ್ಟು ನಾಳೆ ದಿವಸ ನನ್ ಬಾಳ ಏನಾಗುತ್ತೋ ಏನೋ. ಅಣ್ಣ, ಅಣ್ಣ, ನನಗೆ ಮದುವೆ ಬೇಡ ಅಣ್ಣ, ನಾನು ಕೊನೆವರೆಗೂ ನಿನ್ ಜೊತೆಲೇ ಇರ್ತೀನಿ.
ಜಯ, ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಮದುವೆಯಾಗಿ ತಾಯಿ ಆದಾಗಲೇ ಅಮ್ಮ ಹೆಣ್ಣು ಜನ್ಮ ಸಾರ್ಥಕವಾಗೋದು. ಬೆಳೆದ ನಿಂತ ಹೆಣ್ಣು ಮದುವೆಯಾಗದಿದ್ದರೆ ಈ ಯಾರು ಸಮಾಜ ಅವಳಿಗೆ ಬೆಲೆ ಕೊಡಲ್ಲಮ್ಮ. ಸತಿ ಸಾವಿತ್ರಿ ಅಂತ ಹುಟ್ಟಿದ ನಾಡಿನಲ್ಲಿ ನೀನು ಹುಟ್ಟಿದೀಯಾ, ನಿನ್ನ ಬಾಳು ಎಂದಿಗೂ ಬರಳಾಗ್ಬಾರ್ದಮ್ಮ. ನಡಿಯಮ್ಮ, ಗಂಡಿನ ಕಡೆಯವರು ಬರುವಂತ ಹೊತ್ತಾಯ್ತು, ರೂಮ್ನಲ್ಲಿ ವಿಶ್ರಾಂತಿ ಪಡಿತೀರೋ.
ಅಣ್ಣ, ಸದಾ ನಿನ್ನಂತ ಅಣ್ಣ ನನ್ನ ಜೊತೆಲೇ ಇರುವಾಗ ನಾನು ಯಾವಾಗ್ಲೂ ನಗ್ನಗ್ತಾನೆ ಇರ್ತೀನಿ. ನೀನ್ ಹೇಳ್ದಾಗೆ ಕೇಳ್ತೀನಿ ಅಣ್ಣ, ನೀನ್ ಹೇಳ್ದಾಗೆ ಕೇಳ್ತೀನಿ ಅಣ್ಣ. ತಂದೆ ತಾಯಿ ಇಲ್ಲದೆ ಇದ್ರು ಆ ದೇವರು ನಿನ್ನಂಥ ಅಣ್ಣ ನನಗೆ ಕೊಟ್ಟಿದ್ದಾನಲ್ಲ. ನಿಜಕ್ಕೂ ನಾನು ಇದು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನಿ, ತಾಯಿ ನನ್ನ ಮೇಲೆ ಸೇಡ್ ತೀರ್ಸ್ಕೊಂಡ್ರು, ನೀನ್ ನನ್ನನ್ನು ಕಾಪಾಡ್ತಾ ಇದೆಯಲ್ಲ. ನಿಜಕ್ಕೂ ನಿನಗೆ ಎಷ್ಟು ಕೃತಜ್ಞತೆಗಳನ್ನ ಸಲ್ಲಿಸಿದ್ರು ಸಾಲ್ದಣ್ಣ, ಸಾಲ್ದು.
ಜಯಶ್ರೀ, ಆ ತರದ ಮಾತನ್ನ ಆಡ್ಬೇಡಮ್ಮ. ನೀನ್ ನನಗೆ ಯಾವ ಭಾರ ಆಗಿದೀಯಮ್ಮ?
ಹೌದು.
ನೀನ್ ನನಗೆ ಯಾವ ಭಾರನೂ ಆಗಿಲ್ಲ. ನೀನು ನನಗೆ ಮುದ್ದಿನ ತಂಗಿ, ನೀನಂತೂ ಯಾವುದೇ ಕಾರಣಕ್ಕೂ ಅಳಬೇಡ. ತಾಯಿ.